ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಒಂಬತ್ತುವರೆ ಆಗೈತ್ರಿ. ಇವಾಗ ನೋಡ್ರಿ, ನಾವೆಲ್ಲ ರೆಡಿ ಆಗಿದ್ದೇವೆ ನೋಡ್ರಿ. ನಾನು ಆಮೇಲೆ ನಮ್ಮ ರಾಧಿಕಾ ಎಲ್ಲರೂ ರೆಡಿ ಆಗ್ಯಾರ್ರಿ ಅವರು. ಇಲ್ಲಿ ನೋಡ್ರಿ, ನಾವು ಪಿಶಿ ತುಂಬಿಟ್ಟಿವಿ ಊರಿಗೆ ಹೋಗ್ಬೇಕಂತೇಳಿ. ಇವತ್ತು ನಾವು ಊರಿಗೆ ಹೊಂಟಿದೇವೆ ರೀ. ನಮ್ಮ ಊರಿಗೆ ಹೊಂಟೀವಿ. ಯಾಕಂದ್ರೆ ನಮ್ಮ ಊರಾಗ ಇವತ್ತು ಹಬ್ಬ ಅದ ರೀ. ಹಬ್ಬ ಮಾಡಕತ್ತೆ ಹೊಂಟೀವಿ ರೀ ನಾವು. ಹಬ್ಬ ಅಂದ್ರೆ ಲಕ್ಷ್ಮೀ ಥಂಡಿ ಅಂತ ಬರ್ತದೆ ರೀ ನಮ್ಮ ಕಡೆಗೆ. ಅದಕ್ಕೆ ಲಕ್ಷ್ಮೀ ಥಂಡಿ ಮಾಡಕ್ಕೆ ಊರಿಗೆ ನಡ್ತೀವಿ ರೀ. ಮಾಮ ಬರಂಗಿಲ್ಲ ರೀ, ನಾನು ರಚ್ಚು ರಾಧಿಕಾ ಮೂರೇ ಮಂದಿ ಹೊಂಟೀವಿ. ಮಾಮನೂ ನಮ್ಗೆ ಅಲ್ಲಿ ತನಕ ಬಂದು ಬಿಟ್ಟು ಹೋಗ್ತಾರೆ ರೀ ಅವರು. ಆ ಕಡೆದಿಂದ ನಾವು ರಾಧಿಕಾ ರಚ್ಚು ಹೋಗ್ತೇವೆ ರೀ. ಅವರು ರೆಡಿಯಾಗಿ ನಿಂತಾರ, ನಾನು ರೆಡಿ ಆಗೀನಿ. ತಲೆ ಇಷ್ಟು ಇಕ್ಕೋಬೇಕ್ರಿ, ತಲೆ ಇಕ್ಕೊಂಡಿನಿ ನಾ. ಏನದ? ಹಾಂ, ಪಪ್ಪ ಎಲ್ಲ ಕರ್ರಿ, ಪಪ್ಪ ಹೋಗೋಣ. ನೀರು ಬಂದಾವ ಏನು ನೋಡ್ರಿ, ಲೈಟ್ ಬಂದಂಗೆ ಕಾಣ್ತಾವ, ನೀರು ಹರಿಯಾಗತ್ತಾವು. ಬೋತೆ ನೀರು ಉಣ್ಸಾಕತ್ತಾರೇನ್ರಿ ಅವರು. ಬಟ್ಟೆ ಐತೆಲ್ಲ ಒಗ್ದು ಹಾಕಿ ನೋಡ್ರಿ ನಾನು. ಎಲ್ಲ ಆಗ್ಯಾವು. ಇವಾಗ ನಾನು ಒಂದಿಷ್ಟು ತಲೆ ಇಕ್ಕೋತೀನಿ. ತಲೆ ಹಿಕ್ಕೊಂಡ್ ಕರೆ ಹೋತೇವ್ರಿ. ಇವಾಗ ಲೇಟ್ ಆಗ್ಯದ. ನಿನ್ನೆ ಆಯಿ ಫೋನ್ ಹಚ್ಚಳು, ಜಲ್ದಿ ಬರ್ರಿ ಅಂತೇಳಿ ಹಚ್ಚಿಳ್ರಿ. ಯಾಕಂದ್ರೆ ಆಯಿನೂ ಆರಾಮಿಲ್ಲ ಅಂತ್ರಿ, ಕಾಲು ಹಿಡ್ದವತ್ರಿ ಆಯಿನೂ. ಅದಕ್ಕೆ ಜಲ್ದಿ ಬಾ ಅಡುಗೆ ಮಾಡೋದ ಅಂತ ಹೇಳಿಳ್ರಿ ಆಯಿ. ಹೋಗ್ಬೇಕ್ರಿ ಇವಾಗ ನಮ್ಮ ಆಯಿಗೆ. ಆಗಲ್ಲ ಅಂತ್ರಿ ಏನು, ನಾನು ಕೆಲಸ ಮಾಡಿ ಮಧ್ಯಾಹ್ನದಿಂದ ಹೋಗ್ಬೇಕಂದಿದ್ದ. ಇಲ್ಲ, ನನಗೆ ಮಾಡೋದಾಗಲ್ಲ, ಬಂದು ನೀನೇ ಮಾಡೋಣ. ಅದಕ್ಕೆ ಹೊಂಟೀನಿ ರೀ ನಾನು. ರೆಡಿದೇ ಆಗಿದ್ದೇವ್ರಿ ಇವಾಗ. ತಲೆ ತಿಕ್ಕೊಂಡ್ರೆ ಆಯಿತು. ತಲೆ ಹಿಕ್ಕೊಂಡು ಮಾಡ್ಕೆರೆ ಹೋಗ್ತೀನಿ ರೀ ಇವಾಗ ನಾನು. ಮಾಮನೂ ಬಂದು ಬಿಡಕ್ಕೆ ಬರ್ತಾರೆ ರೀ ಅವರು. ಅಲ್ಲಿ ಹೋಗ್ಯಾರ ರೀ ಅವರು ಆ ಕಡೆ ನೀರು ಉಣ್ಸಕ್ಕೆ ಬೋತೆ. ಲೈಟ್ ಬಂದವಲ್ಲ ರೀ, ಅದಕ್ಕೆ ಹೋಗ್ಯಾರ ಅವರು. ಬಿಟ್ಟು ಬರ್ತಾರೆ ರೀ ನಮ್ಗೆ ಅಲ್ಲಿ ತನಕ. ಸರಿಯಾ, ಅಲ್ಲಿ ಹೋಗಿ ಎಲ್ಲ ತೊಗೊಂಡು ಮಾಡಿ ಅಡುಗೆ ಮಾಡಿ ಬರೋದ್ರಾಗ ಇವತ್ತೇನು ಬಂದ್ರೆ ವಾಪಸ್ ಬರ್ತೀವಿ, ಬರ್ಲಿಕ್ಕಂದ್ರೆ ನಾಳೆ ಬೆಳಗ್ಗೆ ಬರ್ತೀವಿ ರೀ. ಇವರು ಚಂತನ ಇಲ್ಲಿ ದೌಂತಿ ಮಾಡಿ ಸಂಜೆಗೆ ಆ ಕಡೆ ಬರ್ತಾರೆ ರೀ. ಅವರು ಇನ್ನು ಮಾಲಕರು ಹೋಗಬೇಡ ಅನ್ನತ್ತಾರ ರೀ ಅವ್ರಿಗೆ. ಇನ್ನು ಏನೇನು ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ಯಾರು ಮಾಡ್ತಾರೆ ಹೋಗಬೇಡ ಅಂತ ಹೇಳತ್ತಾರ ರೀ ಅವ್ರಿಗೆ. ಇವತ್ತು ಥಂಡಿ ಅಂತ ಅದ ಅಲ್ರಿ, ಯಾವಾಗೂ ಹೋಗಲ್ಲ, ಹಬ್ಬಕ್ಕೊಮ್ಮೆ ಹೋಗಬೇಕಾಗ್ತದೆ ರೀ. ಥಂಡಿ ಅದ ರೀ, ದೇವ್ರ ಥಂಡಿ ಅದ, ಅದ್ರ ಕಲೆ ಹೋಗ್ತೀನಿ ಅಂದಾರ ರೀ. ಇನ್ನು ಏನೇನು ಮಾಡ್ತಾರೇನು. ಪಪ್ಪ ಕರ್ಕೊಂಡ್ ಹೋಗಲ್ಲ, ಹೋಗ್ಯಾರ ಕಾಕಲ್ಲಿ ಇದ್ದಿರ್ಬೇಕು, ಹೋಗಿ ಕರ್ಕೊಂಬ. ನಮ್ಮ ಶಾದು ಕರ್ಲಿಕ್ಕೆ ನಡ್ದಾಳ್ರಿ ಅವ್ರ ಪಪ್ಪಾಗ. ಅಲ್ಲಿ ಹರ್ಯಾನ ನೋಡು, ಏ ಬಂದು ಬಾ ಪಪ್ಪ. ಹೊಂಟ್ರು ನೋಡ್ರಿ ಅಲ್ಲಿ ಅವ್ರಿ. ಆಕಲ್ ಹೊಂಟಾರ್ರಿ ಅವರು. ಲೈಟ್ ಬಂದವ, ಅದಕ್ಕೆಲ್ಲ ಬಂದಾರ್ರಿ ಅವರು. ಹುಲ್ಲು ಚಲತ್ತಿರ್ರಿ. ನಿನ್ನೆ ನಮ್ಮ ಹತ್ಯಾಗ ಕಸ ತೆಗ್ದೇವ್ರಿ. ಕಸ ತೆಗೆದು ಹುಲ್ಲು ಹತ್ತೈತು, ಅದಕ್ಕೆ ಅವರೇ ಚಲತ್ತಾರ. ಬರ್ರಿ ಇವಾಗ ತಲೆ ಕೊಂದ್ಕೆರೆ ಊರಿಗೆ ಹೋಗ್ತೀನಿ ನೋಡ್ರಿ. ಇವಾಗ ಬಂದೀವಿ ನೋಡ್ರಿ ಮನೆಗೆ. ಆ ಎಲ್ಲ ರೆಡಿ ಮಾಡಿ ಇಟ್ಟಾಳ್ರಿ ಬರತಕ. ಏನೋ ಮಾಡಿಲ್ಲ ಅನ್ಕೊಂಡಿದ್ದ. ಅಲ್ಲಿದ್ದು ಮಾಮ ತಂದ್ಬಿಟ್ರಿ. ನೋಡಿ ನೋಡೋದ್ರಾಗ ಬಸ್ ಬಂತು, ಅದಕ್ಕೆ ಬಸ್ಸಿಗೆ ಕೂತ್ ಬಂದೇವ್ರಿ. ಬಸ್ಸಿಗೆ ಬಂದು ಇವಾಗಂತ್ರ ಮನೆಗೆ ಇದ್ದೀನಿ ನೋಡಿ ನಾನಂತ. ಮನ್ಯಾಗ ಇವಾಗ ಆ ಎಲ್ಲ ಮಾಡ್ಯಾಳ್ರಿ, ಹೊಗೆ ಹಿಡಿಸ್ಯಾಳ, ಸಜ್ಜಕ ಎಲ್ಲ ಮಾಡ್ಯಾಳ. ಒಯ್ ಎಲ್ಲೇ ಕಡಿ ಆರ್ ಇದು ಮಾಡ್ತಾರ ಒಯ್.
ಆ ಕಡೆ ಇಲ್ಲೇ ಇಡಪ್ಪ. ಇಲ್ಲ, ಇದು ತಗೋ ಸುಲಿಬೇಕು.
ಹಾಂ ಹಾಂ
ಇಲ್ಲೇ ಇಡುವತ್ತ.
ಬೆಕ್ಕ ಗಿಕ್ಕ ಒಯ್ದತ್ತು, ನಾಯಿ ಹಿಡ್ದತ್ತು.
ಇಲ್ಲ, ಮ್ಯಾಟ್ ಮ್ಯಾಟ್ ಇಲ್ಲಿ ಹೋಯ್ತಾ.
ಇವತ್ತು ಹೋಳಿಗೆ ಹೊತ್ತು ಮಾಡ್ಬೇಕ್ರಿ. ನೋಡ್ರಿ ಇಲ್ಲಿ ನಮ್ಮ ಸಮ್ ನೋಡ್ರಿ ಇಲ್ಲಿ ಆಯ್ ಎಲ್ಲ ರೆಡಿ ಮಾಡಿಟ್ಟಾಳ. ಹಾಂ ನೋಡ್ರಿ ಇಲ್ಲಿ ನಾವು ಫಸ್ಟ್ ಇವಾಗೆ ನೋಡ್ರಿ ಸಜ್ಜಕ್ದು ಹೋಳ್ಗೆ ಮಾಡೋದು. ಸಜ್ಜಕ್ಕೆಲ್ಲ ಅಟ್ಟಿಟ್ಟಾಳ. ಆಮೇಲೆ ನಾ ಬಂದು ಹಿಟ್ಟು ನಾದೀನಿ. ಇವಾಗ ಒಲಿ ಪುಟು ಮಾಡಕ್ಕೆ ಇಟ್ಟೀನಿ ರೀ. ಇವಾಗ ಹೋಳ್ಗೆ ಮಾಡ್ಬೇಕು ನೋಡ್ರಿ. ಹೋಳ್ಗೆ ಇಷ್ಟ ಆಯ್ತಂದ್ರೆ ಆಯಿತು. ಅನ್ನ ಮಾಡ್ಯಾಳ, ಎಲ್ಲ ಮಾಡ್ಯಾಳ್ರಿ ಆಯಿ. ಬರ್ರಿ ಇವಾಗ ನಾವು ಸಜ್ಜಕ್ದು ಹೋಳ್ಗೆ ಮಾಡ್ತೀವಿ ಇವಾಗ. ಇವಾಗ ನೋಡ್ರಿ ನಾನು ಹೋಳ್ಗೆ ಮಾಡೋಕೆ ರೆಡಿ ಮಾಡಿ ಇಟ್ಕೊಂಡಿದ್ದಲ್ರಿ. ಅದಕ್ಕೆ ಇವಾಗ ಹೋಳ್ಗೆ ಮಾಡತ್ತೀನಿ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಇದು ಆಯ್ತು ರೀ, ಅಂದ್ರೆ ಲೇಟ್ ಆಯಿತು. ನಾವು ಬರೋದಕ್ಕೆ ಲೇಟ್ ಆಗಿತ್ತು ರೀ. ಅದಕ್ಕೆಲಾಗ ಆಯಿನೂ ಎಲ್ಲ ಮಾಡಿಟ್ರು ಬರತನ. ನಾ ಬಂದು ಮಾಡ್ಬೇಕಾದ್ರೆ ಭಾಳ ಇದು ಆತಿತ್ತು ರೀ. ಎಲ್ಲ ಆಯಿ ಸಜ್ಜೆ ಕಟ್ಟಿಟ್ಟಳು, ಆಮೇಲೆ ಅನ್ನ ಮಾಡಿಳ್ರಿ, ಎಲ್ಲ ಮಾಡಿಳು, ಆರತಿ ಮಾಡಿಳು. ನಾನು ಬರೀ ಇವಾಗ ಹೋಳ್ಗೆ ಇಷ್ಟೇ ಮಾಡ್ಕೋದಿತ್ತು. ಬರೋ ಮತ್ತಿಗೆ ಎಲ್ಲ ಹಿಟ್ಟು ತೊಗೊಂಬಂದಿದ್ದಲ್ರಿ ನಾನು ಅಲ್ಲಿದೆ ಹೊಲ್ದಂದು ಹಿಟ್ಟು ತೊಗೊಂಬಂದಿದ್ರಿ ಚಂದ. ಹೊಲದ ಮಾಲಕರು ಕೊಟ್ಟಿರಲ್ರಿ ಗೋಧಿದು, ಗೋಧಿ ಅವು ಅವು ಹಿಟ್ಟು ಜಿಗಿ ಭಾಳ ಇದ್ದವು ರೀ. ಅದಕ್ಕೆಲಾಗೆ ಅಲ್ಲಿದೆ ತೊಗೊಂಬಂದಿದ್ರೆ ನಾನು. ತೊಗೊಂಬಂದು ಆಯ್ನು ಎಲ್ಲ ಆಟಿಟ್ರು ಮಾಡಿಳು, ಮೆತ್ತಗಾಗಿತ್ತು ಎಲ್ಲ ಸಜ್ಜಕನು. ಯಾವಾಗಾರೆ ನಾವು ನೋಡ್ರಿ ಇವಾಗ ಸಜ್ಜಕ ಮಾಡ್ಬೇಕಾದ್ರೆ ಯಾವಾಗಾರ ಒಂದೇ ಸಲ ಮಾಡ್ತೀವಿ ರೀ, ಎರಡೇ ಸಲ ಮಾಡ್ತೀವಿ. ಒಂದು ನಾವು ನಮ್ಮ ಲಕ್ಷ್ಮಿಗೆ ದೇವ್ರು ಮಾಡ್ದೇವಲ್ರಿ, ಇವಾಗ ಮರಿ ಅಂತ ಮಾಡ್ತಾರಲ್ರಿ ನಮ್ಮ ಲಕ್ಷ್ಮಿಗೆ, ಅವಾಗ ಒಂದು ಸಲ ಸಜ್ಜಕದ ಹೋಳ್ಗೆ ಮಾಡ್ತೀವಿ ರೀ. ಆಮೇಲೆ ಥಂಡಿಗೆ ಇವಾಗ ನಾ ಏನು ಮಾಡತ್ತೀನಲ್ರಿ, ಇವಾಗ ಒಂದು ಸಲ ಸಜ್ಜಕದ ಹೋಳ್ಗೆ ಮಾಡ್ತೇವೆ ನೋಡ್ರಿ ನಾವು. ಇದೊಂದು ಸಲ ಅದೊಂದು ಸಲ ಆಯ್ತಂದ್ರೆ ಆಯ್ತು, ಹೊಳ್ಳಿ ನಾವು ಸಜ್ಜಕದ ಹೋಳ್ಗೆನೇ ಮಾಡಂಗಿಲ್ಲ ಒಟ್ಟು. ಅದಕ್ಕೆಲಾಗೆ ಇವಾಗ ಸಜ್ಜಕದ ಹೋಳ್ಗೆ ನಮ್ಮ ಆಯಿ ಬೊಕ್ಕುಳೆ ಮಾಡ್ಯಾಳ್ರಿ. ಯಾಕಂದ್ರೆ ನಾವು ಒಟ್ಟು ಸಜ್ಜಕ ಮಾಡಂಗಿಲ್ಲ ಅಂತೇಳಿ ಎರಡು ಕಿಲೋ ಏನು ಮೂರು ಕಿಲೋ ಸಜ್ಜಕದು ಇದು ಮಾಡಿಟ್ಟೇಳ್ರಿ. ಉರಿ ಹಚ್ಚಿದ ಎಲ್ಲ ಮಾಡಿದ್ರಿ. ಉರಿ ನೋಡ್ರಿ ದನಗಾರಾಗತ್ತದ, ತೆವಿ ಅಂತ ಕಾವಾಗ್ಯದ ಇವಾಗ. ಕಾವಾಗ್ಯದ ಪಟ್ಕನೆ ಎಲ್ಲ ಹಾಕೊಂಡು ಇದು ಮಾಡ್ತೀನಿ ರೀ. ಎಣ್ಣೆ ಹೊಡೆದ ಎಣ್ಣೆ ಹೊಡೆದಾಗಲೇ ಬಗ್ಗನ ಉರಿ ಹತ್ರಿ. ನಾನಂತ್ರ ಅಂಜೇ ಬಿಟ್ಟ, ಪುಟ್ಟಣಕ್ಕನೆ ಹಾರ್ದೆ ಬಿಟ್ರಿ ನಾನು. ಯಾಕಂದ್ರೆ ನಾನು ಸುಮ್ಮ ಸಹಜ ಎಣ್ಣೆ ಹೊಡ್ಯಂಗೆ ಹೊಡೆದಿದ್ರಿ, ಅದು ಎಣ್ಣೆ ಫುಲ್ ಕಾಕಿರೋದಲ್ರಿ ತೆವಿ. ಅದಕ್ಕೆಲಾಗ ನಾನು ಇದು ಮಾಡಿದ್ರಿ, ಎಣ್ಣೆ ಹೊಡೆದಾಗಲೇ ಉರಿ ಆಯಿತು ಅಂಜಿದ್ರಿ ನಾನು. ಈ ರೀತಿ ಎಣ್ಣೆ ಹೊಡೆದಕ್ಕಾಗಿ ಹಿಂಗೆ ಉರಿ ಹತ್ತಂದ್ರೆ ಯಾರೂ ಅದಕ್ಕೆ ನೀರು ಹಾಕ್ಲಕ್ಕೆ ಹೋಗ್ಬೇಡ್ರಿ. ನೀರು ಹಾಕಿದ್ರೆ ಏನಾಗ್ತದೆ ರೀ, ಉಲ್ಟಾ ಉರಿ ಮೈ ಮೇಲೆ ಬರ್ತದೆ ರೀ. ಅದಕ್ಕೆಲಾಗೆ ನಾನು ಅದಕ್ಕೆ ಉರಿ ಆರತನ ಬಿಟ್ಕೆರೆ ಅದಕ್ಕೆ ಆಮೇಲೆ ಕಡ್ಚಿಗಿದಿಂತ ಇದು ಮಾಡಿ ಒರೆಸ್ಕೊಂಡ್ಕೆರೆ ಮತ್ತು ಆಮೇಲೆ ಎಣ್ಣೆ ಹೊಡೆದು ಇವಾಗ ಹೋಳ್ಗೆ ಹಾಕಿ ನೋಡಿರಿ. ನಮ್ಮ ರಚ್ಚು ಬಂದು ಉರಿ ಅಂತೇಳಿ ನಿಂತಿಳ್ರಿ ಆಕಿ, ಉರಿ ಹಾರತ್ತದ ನನ್ನ ಉರಿ ಹತ್ತಿತು ಅಂತ ಹೇಳ್ರಿ ಆಕಿ. ಆಮೇಲೆ ನಾವು ಹೋಳ್ಗೆ ನೋಡ್ರಿ ಮಾಡ್ದೇವಲ್ಲ, ನಾವು ಎಣ್ಣೆಯಾಗ ಹೋಳ್ಗೆ ಮಾಡಂಗಿಲ್ಲ ರೀ ಒಟ್ಟು. ಅಂದ್ರೆ ಎಣ್ಣೆಯಾಗ ಕರಿತಾರಲ್ರಿ, ಕಾರ್ಚಿಕಾಯಿ ಅಂತ ಕರಿತೇವೆ ನೋಡ್ರಿ, ಆ ರೀತಿ ಹೋಳ್ಗೆನೂ ಕರಿತಾರೆ ರೀ ಮಂದಿ. ಆದ್ರೆ ನಮ್ಮ ಮನ್ಯಾಗ ಆ ರೀತಿ ಇಲ್ರಿ. ನಮ್ಮ ಮನ್ಯಾಗ ಏನಿದ್ರು ಭೀ ಎಣ್ಣೆಯಾಗ ತೆಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಲೆ ಹೋಳ್ಗೆ ಹಾಕಿ ಆಯ್ತು, ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹೊಡೆದ್ಕೆರೆ ಹೀಗೆ ಮಾಡ್ಬೇಕು ರೀ. ಯಾಕಂದ್ರೆ ಎಣ್ಣೆ ಕರಿಯೋದು ನಡಿಯಿಲ್ಲ ರೀ ನಮ್ಮ ಮನ್ಯಾಗ. ಒಬ್ಬೊಬ್ರ ಮನ್ಯಾಗ ನಡೀತಾವೆ, ಒಬ್ಬೊಬ್ರ ಮನ್ಯಾಗ ನಡಿಲ್ಲ ನೋಡಿರಿ. ಹೋಳ್ಗೆ ಸಣ್ಣ ಸಣ್ಣ ಹೋಳ್ಗೆ ಹೀಗೆ ಮಾಡ್ಬೇಕು ರೀ, ದೊಡ್ಡ ಮಾಡಂಗಿಲ್ಲ, ಸಣ್ಣ ಸಣ್ಣ ಹೋಳ್ಗೆನೇ ಮಾಡ್ತಾರೆ ಅಷ್ಟೇ. ಒಂದು ಅಂಗೈ ಅಷ್ಟಿಷ್ಟು ನೆವದೆ ಹಿಡ್ಡೆಕಾಯಿ ಎಲ್ಲ ತಿನ್ಲಕ್ಕೂ ಅಷ್ಟೇ ರೀ.
ಸೇಮ್ ಒಂದೇ ಟೈಪೇ ಮಾಡಬೇಕು, ಭಾಳ ದೊಡ್ಡ ಮಾಡಬಾರ್ದು ರೀ. ಅದ್ರ ಕಲೆಗೆ ಹೂರ್ಣ ಹೋಳ್ಗೆಗತ್ಲೆ ಇವು ಮಾಡಂಗಿಲ್ಲ, ಸಣ್ಣವನ್ನೇ ಮಾಡ್ತಾರೆ. ಇದೊಂದು ಸಲ ಹೋಳ್ಗೆ ಮಾಡಿದೆವು ಅಂದ್ರೆ ಆಯ್ತು ರೀ, ನಾವು ಹೊಳ್ಳಿ ಹೋಳ್ಗೆನೇ ಮಾಡಂಗಿಲ್ಲ. ಆಮೇಲೆ ಚಜ್ಜಕ್ನು ಮಾಡಂಗಿಲ್ಲ ರೀ, ಹೋಳ್ಗೆನೇ ಅಂತೇಳಲ್ಲ, ಚಜ್ಜಕ್ನು ಮಾಡಂಗಿಲ್ಲ. ಯಾಕಂದ್ರೆ ನಮ್ಮ ದೇವ್ರ ಮೇಲೆ ನಡಿಯಿಲ್ಲ ರೀ, ಅದ್ರ ಕಲೆಗೆ ನಾವು ಹೋಳ್ಗೆ ಮಾಡಂಗಿಲ್ಲ. ಇವಾಗ ಯಾರೇ ಹೊರಗಿನವ್ರು ಕೊಟ್ರೆ ನಾವು ಉಣ್ತೀವಿ ರೀ. ಅಂದ್ರೆ ಹೊರಗಿನವ್ರು ಹೋಳ್ಗೆ ಕೊಡಲಿ ಅಥವಾ ಚಜ್ಜು ಕೊಡಲಿ ನಾವು ಉಣ್ತೀವಿ ರೀ. ನಮ್ಮ ಮನ್ಯಾಗ ಮಾಡ್ಕೊಂಡು ಉಣೋದಿಲ್ಲ ರೀ ನಾವು ಅಷ್ಟೇ. ಮಂದಿ ಕೊಟ್ರೆ ಊಟ ಮಾಡ್ತೀವಿ, ಉಣಂಗತೆ ಇಲ್ಲಲ್ಲ. ಆದ್ರೆ ಮನ್ಯಾಗ ಮಾಡ್ಕೊಂಡು ಊಟ ಮಾಡೋದಿಲ್ಲ, ಒಟ್ಟು ಮನ್ಯಾಗ ಮಾಡಂಗಿಲ್ಲ. ಯಾವಾಗ ಹಬ್ಬಕ್ಕೆ, ಇದೇ ಥಂಡಿ ಹಬ್ಬಕ್ಕೆ ಆಮೇಲೆ ನಾವು ದೇವ್ರು ಮಾಡ್ದಕ್ಕಾಗಿ ಇಷ್ಟೇ ಮಾಡ್ಬೇಕು ರೀ. ಮತ್ತು ಯಾವಾಗೂ ಮಾಡಂಗೇ ಇಲ್ಲ ನಾವಂತರೂ. ಪಟ ಪಟ ಮಾಡ್ಬೇಕು ರೀ. ಆಯ್ನು ನಾವು ಇದು ಥಂಡಿಗೆ ಹೋಳ್ಗೆ ಇಷ್ಟೇ ಮಾಡಂಗಿಲ್ಲ ರೀ ನೈವೇದ್ಯಕ್ಕೆ. ಒಂದು ಕೋಳಿ ತಂದು ಕೋಳಿದಂತ ಕೋಳಿ ಒಣಗಿ ಮಾಡಿ ಇದು ಮಾಡ್ತೀವಿ ರೀ ನಾವು. ಒಬ್ಬೊಬ್ಬರು ದೇವ್ರು ಮಾಡೋದಿತ್ತಂದ್ರೆ ಕುರಿ ಕೊಯ್ತಾರೆ ರೀ, ಇಲ್ಲಿಕಂದ್ರೆ ನಾವು ಕೋಳಿ ಕೊಯ್ತೀವಿ. ಜವಾರಿ ಕೋಳಿ ಸಿಗಲಿಲ್ಲ, ಅದಕ್ಕೆ ಫಾರಮ್ ಕೋಳಿ ತೊಗೊಂಬಂದಿರಿ ನಮ್ಮ ಭಾವ ಇದ್ದವರು. ಅವ್ರ ತಂದಿರು ಆಯ್ನು ಎಲ್ಲ ಇದು ಮಾಡಕ್ಕೆ ಹೋಗ್ಯಾರ್ರಿ. ಅದಕ್ಕೆ ತೊಳಿಲಿಕ್ಕೆ ಮಾಡ್ಲಿಕ್ಕೆ ಎಲ್ಲ ಇದು ಮಾಡ್ತಾರಲ್ರಿ, ಕಟ್ ಮಾಡ್ತಾರಲ್ರಿ. ಅದಕ್ಕೆ ಪಟ್ಟನೆ ಇದಿಷ್ಟು ಹೋಳ್ಗೆ ಆಗೋದ್ರಾಗ ಅದಿಷ್ಟೆಲ್ಲ ರೆಡಿ ಮಾಡಿರ್ತಾಳೆ ಆಯಿ. ಹಾಗೆ ಪಟ್ಟನೆ ಪಟ ಪಟ ಒಟ್ಟು ಹೋಳ್ಗೆ ಮಾಡ್ಕೊಂಡು ಕೆರೆ ನಾನು ಅದಿಷ್ಟು ಇದು ಮಾಡ್ಕೋತೀನಿ ರೀ. ಆಮೇಲೆ ಒಣಗಿಗೆಲ್ಲ ಪಾಣೆ ಹೊಡ್ಕೋತೀನಿ. ಅದಕ್ಕೆಲ್ಲ ಆಯಿ ರೆಡಿ ಮಾಡಿ ಇಟ್ಟು ಮಾಡಿ ಕೊಡ್ತಾಳೆ ರೀ. ರೆಡಿ ಮಾಡಿ ಇಟ್ಟು ಮಾಡಿ ಕೊಟ್ಟಳು ಅಂದ್ರೆ ಪಟ ಪಟ ನಾನು ಮಾಡ್ತೀನಿ ರೀ. ಒಂದೊಂದು ಆಗನ ಒಂದೊಂದು ಹೋಳ್ಗೆ ಮಾಡತ್ತೀನಿ ನೋಡ್ರಿ ನಾನು. ನಮ್ಮ ರಚ್ಚು ಅಂತೂ ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾಳೆ ರೀ ಆಕಿ. ರಚ್ಚು ಬರೀ ಮಮ್ಮಿ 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 ಅನ್ನೋದು ಬಿಟ್ಟು ಮತ್ತೇನು ಮಾಡಲ್ಲ ರೀ ಆಕಿ. ಆಕಿ ದೊಂತಿನಿ ಏನದ ರೀ, ಆಕಿನೂ ಬಂದ್ರೆ ಎಲ್ಲ ತಿರ್ಗಾಡತ್ತೀರಿ ಅವರು ಊರಿಗೆ ಬಂದಾರ ಅಂತೇಳಿ. ರೋಡ ನೋಡ್ಕ್ಯಾರ ನಾನೇ ಹೊರಗೆ ಬಿಡಲ್ಗಿದ್ರೆ ಅವ್ರಿಗೆ ಇಲ್ಲೇ ಇಟ್ಕೊಂಡು ಕೂತಿದ್ದ. ಆಮೇಲೆ ನಮ್ಮ ನೆಗಣಿ ಮಗ ಬಂದು ಒಯ್ದ್ರಿ, ಬಂದು ನೋಡ್ರಿ ಮಮ್ಮಿ ಅನ್ಕೋತ ಹಾಗೆ ಅಲ್ಲಿದೆ ಬರ್ತಾಳೆ ರೀ ಆಕೆ ಅಂತೂ. ಸಣ್ಣ ಸಣ್ಣ ಮಾಡ್ತೇವಲ್ಲ ರೀ, ಪಟ ಪಟ ಆತಾವ್ರಿ ಹೋಳ್ಗಿನೂ. ನಮ್ಮ ರಚ್ಚು ಹಣಕ್ಕೆ ಹಾಕಿ ಹಣಕ್ಕೆ ಹಾಕಿ ಹಾಕಿ ನೋಡ್ಲಕತ್ತಾಳ್ರಿ ಹೋಳ್ಗೆಗೆ. ಆಗಳ ಉರಿ ಎದ್ದಿತ್ತಲ್ರಿ ತೆವ್ಯಾಗ, ಅದಕ್ಕೆ ಅಂಜ್ಕೋತ ಅಂಜ್ಕೋತ ನಿಂತಳು. ಅಂದ್ರೆ ಭೀ ಪಟ ಪಟ ಮಾಡಿದ್ರಿ ನಾನು. ಪಟ ಪಟ ಮಾಡ್ಕೆರೆ ಇವಾಗ ಒಣಗಿಷ್ಟ ಪಾಣೆ ಹೊಡಿಬೇಕ್ರಿ. ಪಾಣೆ ಹೊಡೆದಂದ್ರೆ ಆಯಿತು. ರಚ್ಚು ಅಂತ ರಚ್ಚನ ಕೂಡ ಆಡ್ಕೋತಾವೆ ಎಷ್ಟು ಹೋಳ್ಗೆ ಮಾಡ್ತೀನಿ ರೀ ಇವಾಗ. ನೋಡಿರಿ ಹೋಳ್ಗೆ ಅದು ನೋಡಿರಿ, ಒಟ್ಟು ಹೋಳ್ಗೆ ಮಾಡಿಟ್ಟಿನಿ. ಇನ್ನೊಂದು ಸ್ವಲ್ಪ ಉಳ್ದದ್ರಿ ಇಟ್ಟು ನೋಡ್ರಿ. ಇಲ್ಲಿ ಕೂತಾರ್ರಿ ಅವರು. ಇವಾಗ ನೋಡಿರಿ ಚಿಕನ್ ಮಾಡತ್ತೀವಿ. ಒಳ್ಳೆ ಒಂದು ನಾಲ್ಕೈದು ಕಿಲೋ ಚಿಕನ್ ಅದ, ದೊಡ್ಡ ಕೋಳಿದು. ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟೇನಿ ರೀ. ಇವಾಗ ಪಾಣೆ ಹೊಡಿತೀನಿ ಬರ್ರಿ ಅದಕ್ಕೆ. ಇವಾಗ ನೋಡಿರಿ ನಾನು ಬೋಗಣ್ಯಾಗ ಎಂಥ ಬೋಗಣಿ ಇಟ್ಟೀನಿ ನೋಡಿರಿ ನಾನು. ಅಷ್ಟು ಚಿಕನ್ ಐತಲ್ರಿ, ಅದಕ್ಕೆಲ್ಲ ಅಷ್ಟು ಬೋಗಣಿ ಇಟ್ಟೀನಿ. ಬೋಗಣ್ಯಾಗ ಒಂದು ಸ್ವಲ್ಪ ಎಣ್ಣೆ ಗರಂ ಹಾಕ್ಲಿಕ್ಕೆ ಇಟ್ಟಿದ್ರಿ ನಾನು, ನಿಮಗೆ ತೋರಿಸಿಲ್ಲ. ಯಾಕಂದ್ರೆ ಪೂರ ಇದು ಆಗಿತ್ತು ರೀ, ಪೂರ ಎಣ್ಣೆ ಗರಂ ಆಗಿತ್ತು. ಅದಕ್ಕೆ ಬೆಳ್ಳುಳ್ಳಿ ಇದು ಸುಲ್ದಿಟ್ಟಿರಿ ಆಯಿ. ಅದಕ್ಕೆ ಬೆಳ್ಳುಳ್ಳಿ ಹಾಕೊಂಡ್ರಿ. ಬೆಳ್ಳುಳ್ಳಿ ಹಾಕ್ಕೊಂಡು ಆಮೇಲೆ ಒಂದು ಐದು ರೂಪಾಯ್ದು ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಂಡೆ, ಅದನ್ನು ಇರಲಿ ಅಂತೇಳಿ. ಅದನ್ನು ಟೇಸ್ಟ್ ಬರ್ತದಲ್ಲ ರೀ, ಅದಕ್ಕೆಲಾಗ ಅದನ್ನು ಹಾಕ್ಕೊಂಡೆ. ಆಮೇಲೆ ಬೆಳ್ಳುಳ್ಳಿನೂ ಹಾಕ್ಕೊಂಡೆ. ಬೆಳ್ಳುಳ್ಳಿ ಹಾಕೊಂಡ್ರೆ ತೀರಾ ಮಸ್ತ್ ಆಗ್ತದೆ ರೀ. ಅದ್ರ ಕಲೆಗೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಇವಾಗ ನೋಡಿರಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ನಾನು ಹೊಲ್ದಂದು ತೊಗೊಂಬಂದು ನೋಡ್ರಿ ಕೊತ್ತಂಬರಿ. ಇಲ್ಲೆಲ್ಲಿ ಸಿಗಲ್ಲಲ್ರಿ ಆಗಿ, ಅದ್ರ ಕಲೆಗೆ ಅಲ್ಲಿಂದ ತೊಗೊಂಬಂದ್ರಿ. ಆಮೇಲೆ ಇದು ನೋಡಿರಿ ಮಸಾಲೆ ಎಲ್ಲ ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿದ್ರಿ. ಇದ್ರಾಗ ನಾನು ಕೊಬ್ಬರಿನೂ ಆಮೇಲೆ ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಕೊತ್ತಂಬರಿ ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ರಿ. ಇದ್ರಾಗ ಎಲ್ಲನೂ ಒಮ್ಮೆಗೆ ಒತ್ತಟ್ಟೆ ಮಿಕ್ಸರ್ಗೆ ಹಾಕೊಂಡಂದ್ರೆ ಚೆಂದಾಗಿ ಫ್ರೈನೂ ಆಗ್ತದ, ಆಮೇಲೆ ಇದೂ ಆಗ್ತದೆ ಅಂತೇಳಿ. ಹೊಗೆ ಎದ್ದಿತ್ತಲ್ರಿ, ಅದಕ್ಕೆಲ್ಲಾಗ ಪೂರಾ ಹೊಗೆ ಕಣ್ಣಿಗೆ ಹತ್ಲಾಗತ್ತಿತ್ತು. ಎಲ್ಲ ಮಿಕ್ಸರ್ದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡ್ರಿ, ಪೂರಾ ಎಲ್ಲ ಬರ್ಚಿ ಮಾಡಿ ಹಾಕೊಂಡ. ನಾ ಹೋಳ್ಗೆ ಮಾಡತನ ಎಲ್ಲ ಆಯಿ ಟಮಾಟಿ ಉಳ್ಳಾಗಡ್ಡಿ ಕಟ್ ಮಾಡಿಕೊಟ್ಟೇಳ್ರಿ. ಆಮೇಲೆ ಕೊಬ್ಬರಿ ಎಲ್ಲ ಕೊಯ್ದು ಕೊಟ್ಟಳು. ನಾನು ಮಸಾಲೆಗೆ ಹಾಕ್ಯಾರೆ ಇದು ಮಾಡ್ಕೊಂಡ್ರಿ. ಹೋಳ್ಗೆ ಆಗಾನ ಹಾಗೆ ಟಮಾಟೆ ತುರ್ಕೊಂಡ್ರಿ ತೆವ್ಯಾಗ, ಟಮಾಟಿನೂ ಉಳ್ಳಾಗಡ್ಡಿನೂ ಹುರ್ಕೊಂಡ ಹುರ್ಕೊಂಡು ಬಳಿಕ ಅದಕ್ಕೆ ನಾನು ಮಿಕ್ಸರ್ಗೆ ಹಾಕೊಂಡ್ರಿ. ಒಂದು ಸ್ವಲ್ಪ ಆರ್ದ ಬಳಿಕ ಆರಾನ ಹಾಗೆ ಪಾಣಕ್ಕೆ ಇಟ್ರಿ ನಾನು. ನೋಡಿರಿ ಇವಾಗ ಚೆಂದಾಗಿ ಹೆಂಗೆ ಕುದಿಯಾಕತ್ತದ ಅಂತೇಳಿ ಲಟ ಲಟ ಅಂತೇಳಿ ಕುದಿಯಾಕತ್ತದ ನೋಡ್ರಿ ಅದನ್ನು. ಆಮೇಲೆ ಚಿಕನ್ ಕೈ ಎಲ್ಲ ತೊಳೆದಿಟ್ಟಿಳಲ್ರಿ ಆಯಿ, ಅದಕ್ಕೆ ನಾನು ಒಂದು ಸ್ವಲ್ಪ ಇದು ಹಾಕೊಂಡ್ರಿ ಅರಿಶಿಣ ಉಪ್ಪು ಹಾಕೊಂಡು ಚೆಂದಾಗಿ ನೋಡಿರಿ ಎಷ್ಟಾಯ್ತು ಅಂತೇಳಿ. ಏನು ತುಸು ಜರ ಅದ ರೀ, ನಾಲ್ಕು ಕೆ ಜಿ ಐತ್ರಿ. ನಾವು ಕೋಳಿನೇ ಮಾಡಿದ್ದೇವಲ್ರಿ, ಅದಕ್ಕೆ ದೊಡ್ಡ ಕೋಳಿ ತಂದು ಎಲ್ಲ ಮರಿ ಇದು ಮಾಡ್ಕೆರೆ ದೇವ್ರ ನೈವೇದ್ಯ ಹಿಡ್ಲಿಕ್ಕೆ ಎಲ್ಲ ಇದು ಮಾಡಿದೆ ನೋಡಿರಿ. ಇವಾಗಿದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಚೆಂದಾಗಿ. ಸಣ್ಣ ಬೋಗಣೆ ಮಾಡ್ಬೇಕಂದ್ರೆ ಅದ್ರ ಸಾಲಲ್ಲ ಅಂತೇಳಿ ಗೊತ್ತೈತ್ರಿ. ಅದ್ರ ಕಡೆಗೆ ದೊಡ್ಡ ಬೋಗಣಿ ತೊಗೊಂಡೆವು. ದೊಡ್ಡ ಬೋಗಣಿ ತೊಗೊಂಡು ನಿರ್ಮ ಹಚ್ಚಿ ಮಾಡಿ ಇಟ್ಕೊಂಡೀನಿ ರೀ ಅದಕ್ಕೂ. ಇವಾಗ ನೋಡಿರಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಚೆಂದಾಗಿ. ನನಗಂತ್ರ ಎಷ್ಟು ಮಾಡಬೇಕು ಎಷ್ಟಿಲ್ಲ ಒಂದು ಗೊತ್ತಾಗಲ್ಲೈತ್ರಿ, ಯಾಕಂದ್ರೆ ಜಾಸ್ತಿ ಐತಲ್ರಿ ನನಗೆ. ಅದ್ರ ಕಡೆಗೆ ನಾನು ನೋಡೋದು ನೋಡ್ಕೆರೆ ಮಾಡಿದ್ರಿ ಒಂದು ಅಂದಾಜಿನ ಮ್ಯಾಲೆ. ಆಮೇಲೆ ನೀರು ಮೊದಲೇ ಗರಂ ಮಾಡಿ ಇಟ್ಕೊಂಡಿದ್ರಿ, ಯಾಕಂದ್ರೆ ದೊಡ್ಡ ಕೋಳಿ ಜಲ್ದಿ ಕುದಿಯಲ್ಲಲ್ರಿ. ಅದ್ರ ಕಲೆಗೆ ಅದೇ ಬೋಗಣ್ಯಾಗ ಅರ್ಶಿಣ ಪುಡಿ ಹತ್ತಿದಲ್ರಿ, ಅದ್ರ ಕಲೆಗೆ ಅದೇ ಬೋಗಣ್ಯಾಗ ನೀರು ಗರಂ ಮಾಡ್ಕೊಂಡು ತೊಳ್ಕೊಂಡು ಮಾಡಿ ಹಾಕೊಂಡ್ರಿ. ಇವಾಗ ಮತ್ತು ನೀರೆಲ್ಲ ಕಡಿದಾಲ ಅಂತೇಳಿ ತಿರುಗಾಡ್ಕೊಳಕತ್ತೀನಿ ನೋಡಿರಿ. ನಾವು ಸಣ್ಣ ಕೋಳಿ ಥರ ಬದಲಿದು ದೊಡ್ಡ ಕೋಳಿ ತಂದೇವಲ್ರಿ, ಭಾರಿ ಇರ್ತದೆ ರೀ ಅದೇ. ಸೇಮ್ ನಾವೇನು ಕುರಿ ಮಟನ್ ತರ್ತೀವಲ್ರಿ, ಮಟನ್ ಟೈಪ್ ಇರ್ತದೆ ರೀ ಇದು. ಅದಕ್ಕಲಾಗೆ ಚಿಕನ್ಕಿಂತ ಮಟನ್ ಸೇಮ್ ಮಟನ್ ಟೈಪ್ ಇರ್ತದೆ ಇದನ್ನು. ಫಾರಮ್ದೇ ಅಂದರೆ ಮಟನ್ ಮಟನ್ ಥರ ಇರ್ತದೆ ರೀ. ಅದ್ರ ಕಲೆಗೆ ಇದೇ ಟೇಸ್ಟ್ ಬರ್ತದೆ ಅಂತೇಳಿ ಇದೇ ತೊಗೊಂಡೆ ತೊಗೊಂಬಂದಾರ್ರಿ ನಮ್ಮ ಭಾವಿದವರು. ಅಂದ್ರೆ ನಮ್ಮ ಯಜಮಾನ್ರದ್ದು ಅಣ್ಣ ರೀ, ಅವ್ರು ತೊಗೊಂಬಂದಾರ್ರಿ. ಇವಾಗಂತ್ರ ಎಲ್ಲ ಆಯ್ತು ನೋಡ್ರಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಇಟ್ಟೀನಿ, ಎಲ್ಲ ಮಸಾಲೆ ಎಲ್ಲ ಹಾಕಿದ ಬಳಿಕ ಇದು ಮಾಡ್ಬೇಕಂತೇಳಿ. ಇವಾಗ ನಾ ಇದಕ್ಕೆ ಚೆಂದಾಗಿ ಇಟ್ಟು ಉರಿ ಹಚ್ಬೇಕ್ರಿ, ಚಂದ ಕುದಿಸ್ಬೇಕು. ಇವಾಗ ನೆವ್ದೆ ಹೊಡೆ ಹಿಡ್ಲಿಕ್ಕೆ ಒಯ್ಯಟ್ಟಿಗೆ ಎಲ್ಲ ಆಗಿ ಆಗಬೇಕಲ್ರಿ. ಅದ್ರ ಕಾಲಾಗೆ ಉರಿ ಹಚ್ಚಿ ಮ್ಯಾಲೆ ಮುಚ್ಲಿಕ್ಕೆ ಒಂದು ಏನೂ ಸಿಗಲಾಗಿತ್ತು ರೀ. ಅದ್ರ ಕಾಲಾಗ ಆಯಿನೂ ಹುಡ್ಕ್ಯಾಡ್ತಾರತ್ತಿಳು, ಇದ್ರ ಮ್ಯಾಲೆ ಏನರ ಮುಚ್ಚಬೇಕು. ಪರಾತ ಎಲ್ಲ ನಾನೇ ಒಯ್ದಿದ್ರಿ ಅಲ್ಲಿ ಹೊಲ್ದಾಗ ಪರಾತ, ಇಲ್ಲೇನೂ ಇದ್ದಿದ್ದಿಲ್ಲ. ಅದಕ್ಕೆಲ್ಲಾಗ ಏನರ ಒಂದು ಕೊಡುವ ಏನನ ಒಳಗಿಂದು ಹಿಟ್ಟಿನ ಮ್ಯಾಲಿನ ಡಕ್ಕಣ ಇರ್ತದಲ್ರಿ, ಆ ಹಿಟ್ಟಿನ ಡಬ್ಬ ಮ್ಯಾಲಿಂದು ಅದು ಡಕ್ಕಣ ತೊಗೊಂಬರ್ತೀನಿ ದಮ್ ಹಿಡಿ ಅಂತ ಹೇಳಿದ್ರು. ಆಯ್ತು ತಗೋ ಅಂತೇಳಿ ತೊಂಬ ಅಂತ ಹೇಳೋಣ. ಆಮೇಲೆ ತಂದು ಕೊಟ್ಟಳ್ರಿ. ಅದ್ರಾಗೆ ಹಿಟ್ಟು ನಾದೀನಿ ರೀ ನಾನು, ಅದ್ರಾಗೆ ಇದು ಮಾಡ್ದೆ ಮುಚ್ಚದ.
ಇವಾಗಿದ್ರೆ ಎಲ್ಲ ಒಂದು ಎರಡು ಪೀಸ್ ತೊಗೊಂಡು ಕೆರೆ ಕುದ್ದಾವೇನೇನು ನೋಡತ್ತಿದ್ರಿ. ಇನ್ನೊಂದು ಸ್ವಲ್ಪ ಕುದ್ದಿತ್ತಿಲ್ಲ, ಯಾಕಂದ್ರೆ ಕತ ಕತ ಕುದಿಯಾಕತ್ತಿತ್ತಲ್ರಿ. <laughs> ಅದ್ರ ಕಲೆಗೆ ಆಯ್ನೂ ನೈವೇದ್ಯ ಹಿಡ್ಲಿಕ್ಕೆ ಹೋಗ್ತೀನಿ ಅಂತ ಅಂದರು. ನೈವೇದ್ಯ ಹೊಡ್ಲಿಕ್ಕೆ ಹೋಗೋದ್ರಾಗ ಎಲ್ಲ ಇದು ಮಾಡ್ಬೇಕಲ್ರಿ. ಅದಕ್ಕೆ ಇವಾಗ ನೋಡಿರಿ ನಾನು ಎಲ್ಲ ಕುದ್ದು ಬಳಿಕ ಮಸಾಲೆಗಳೆಲ್ಲ ಹಾಕೊಳಕತ್ತೀನಿ. ಎಲ್ಲ ಚೀಟಿ ಮಸಾಲೆ ತಂದಿಟ್ಟಿವ್ರಿ ಆಯಿ ಎಲ್ಲ ಕ ಅಲ್ಲಿದು ದುಕಾನ್ದಂದು. ಅದಕ್ಕೆ ನಾವು ಇದಕ್ಕೆ ಮೀಸಲ್ದು ಇರ್ತದಲ್ರಿ, ನೈವೇದ್ಯ ಹಿಡಿತೀವಲ್ರಿ, ಅದಕ್ಕೆ ನಾವು ಊಟ ಮಾಡಕ್ಕೆ ಖಾರ ಹಾಕಂಗಿಲ್ಲ ರೀ. ಬರೀ ಮಸಾಲೆ ಆಮೇಲೆ ಕಾಂದಾ ಪೌಡ್ರ್ ಇರ್ತದಲ್ರಿ, ಕಾಂದಾ ಪೌಡ್ರ್ ಹಾಕಿದ ಹಾಕ್ಯರೆ ಕೊಡ್ತೀನಿ ರೀ ಅವ್ರಿಗೆ ಹಾಗೆ. ಆಮೇಲೆ ನಾವು ಊಟ ಮಾಡಾಳಿಗೆ ಎಲ್ಲ ನೈವೇದ್ಯ ಹಿಡಿದ ಬಳಿಕ ಮಾಡಿದ ಬಳಿಕ ಅವಾಗ ನಾವು ಏನು ಉಣ್ತೀವಲ್ರಿ ಖಾರ, ಅದೇ ಖಾರನ ನಾ ಹಾಕ್ತೀನಿ ರೀ ಅವಾಗ. ಯಾಕಂದ್ರೆ ನೈವೇದ್ಯ ಎಲ್ಲ ಆಗಿರ್ತದಲ್ರಿ. ಇದು ಹೆಂಗೆ ಇರ್ತದಂದ್ರೆ ನಾವು ದೇವ್ರು ಮಾಡ್ದಕತ್ತ ಮೀಸಲು ಖಾರ ಕುಟ್ಟಿಸ್ತೇವಲ್ರಿ, ಹಾಗೆ ಇದೂ ರೀ. ಒಟ್ಟು ಖಾರ ಆತು ಇದು ಮಾಡಬಾರ್ದು ಅಂದ್ರೆ ಖಾರ ಆತ ಮೀಸಲು ಖಾರ ಇದಕ್ಕೆ ಎಂಜಲು ಖಾರ ಹಾಕ್ಬಾರ್ದು ರೀ. ಅದ್ರ ಕಲೆಗೆ ನಾನು ಹಾಕಿಲ್ಲ ರೀ, ಬರೀ ಪ ಕಾಂದ ಮಸಾಲೆ ಹಾಕ್ದೆ. ಹಾಕ್ಯಾರ ಎಲ್ಲ ಕಡೆ ತಿರ್ವ್ಯಾಡಕತ್ತೀನಿ ರೀ. ಇವಾಗ ತಿರ್ವ್ಯಾಡಿ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡ್ರಿ ಹಂಗೆ. ಕೊತ್ತಂಬರಿ ಉದುರ್ಸ್ಕೊಂಡು ಕೆರೆ ಇವಾಗ ಚಂದ ತಿರ್ವ್ಯಾಡತ್ತೀನಿ ನೋಡಿರಿ. ಸ್ಪೆಷಲ್ ನೋಡಿರಿ ಇವತ್ತು ನಮ್ಮ ಮನ್ಯಾಗ ಥಂಡಿದು. ಇವತ್ತಂತ್ರ ಯಾರ್ಯಾರು ಬರ್ತಾರೋ ಏನೋ ಅಷ್ಟು ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಅಷ್ಟು ಇದು ತಂದಾರೆ ನಮ್ಮ ಮನ್ಯಾಗಂತ್ರು, ಏನು ಮಾಡ್ತಾರಂತ ನನಗಂತೂ ಗೊತ್ತಿಲ್ಲ ರೀ. ನೋಡ್ರಿ ಇಲ್ಲಿ ಇವಾಗ ಚಿಕನ್ ಒಣಗಿ ಅಂತ ರೆಡಿ ಆಯಿತು, ಅಂದ್ರೆ ಚಿಕನ್ ಸಾರು ಅಂತ ರೆಡಿ ಐತ್ರಿ. ಇವಾಗ ನೈವೇದ್ಯಕ್ಕೆ ಅಂತೇಳಿ ನೋಡ್ರಿ ನಾನಿಲ್ಲಿ ಒಂದು ಸ್ವಲ್ಪ ತೊಗೊಂಡಿವಿ. ಯಾಕಂದ್ರೆ ನಾವು ನೈವೇದ್ಯ ಇಡ್ಲಿಕ್ಕೆ ಹೋದೆವು ಅಂದ್ರೆ ಒಣಗಿ ಒಯ್ಯಬೇಕು ರೀ. ಅದಕ್ಕೆ ಮಿಳ್ಯಾಗ ಹಾಕೊಂಡು ಇಟ್ಕೊಂಡಿನಿ, ಸುಡಾತದ್ರಿ ನಾ, ಅದಕ್ಕಾಗಿ ಆರ್ಲತೆ ಇಟ್ಕೊಂಡಿನಿ ರೀ. ಬೈನ್ ತಪ್ಪಲು ತಂದಿಟ್ಟ ನೋಡ್ರಿ ಆಯ್ತು ದೇವ್ರಿಗೆ ಒಯ್ಲಿಕ್ಕೆ ರೀ. ಇಲ್ಲಿ ನೋಡ್ರಿ ನೈವೇದ್ಯ ಎಲ್ಲ ಮಾಡಿಟ್ಟ ನೋಡ್ರಿ ಇವಾಗ ಮ್ಯಾಲ ಬೈನ್ ತಪ್ಪಲ, ಆಮೇಲೆ ನೋಡ್ರಿ ಇಲ್ಲಿ ದೇವ್ರಿಗೆ ನೈವೇದ್ಯ ಮಾಡಿಟ್ಟು ಬುಟ್ಟ್ಯಾಗ ತೊಗೊಂಡು ಹೋಗ್ತೀವಿ ನಾವು. ಟೆಂಗ್ ಎಲ್ಲಿ ಇಟ್ಟಾಳೇನ್ರಿ ಆಯ್ ಟೆಂಗ್ ಇಟ್ಟಿಡಬೇಕು. ನೈವೇದ್ಯ ಎಲ್ಲ ಮಾಡಿಟ್ಟವಳ್ರಿ. ಆರತಿನೂ ಆಮೇಲೆ ಬತ್ತಿ ಎಲ್ಲ ಮಾಡಿಟ್ಟಾಳ್ರಿ. ಎಣ್ಣೆ ಎಲ್ಲ ತೊಗೊಂಡಾಳ್ರಿ ಆಯ್. ಇವಾಗ ಕಡ್ಡೆ ಬತ್ತಿ ತೊಂದಾಳ್ರಿ. ಟೆಂಗ್ ಎಲ್ಲಿ ಇಟ್ಟಾಳ್ರಿ, ಟೆಂಗ ಇದು ಮಾಡಬೇಕು. ಏಯ್ ರಾಧು, ಟ್ಯಾಂಕ್ ತಂದು ಇಡಿ, ಇಲ್ಲಿ ಟ್ಯಾಂಕ್ ಹಾಕಿ ತೊಗೊಂಡು ನಿಂತಾವ ನೋಡ್ರಿ. ಟ್ಯಾಂಕ್ ತೊಂಬ, ಹ್ಞೂ ಹೋಗ ತೊಂಬ, ಇಲ್ಲಿ ಬುಟ್ಟೆ ಗಿಡ ಆಯಿ ಎತ್ಕೋತಾಳ. ನಾವು ಹೋಗಂಗಿಲ್ರಿ, ಆಯ್ನ ಹೋತಾಳ. ನನಗೆ ಇಲ್ಲಿ ಬಂದಂದ್ರೆ ಆಯ್ತು, ಎಲ್ಲಿ ಹೋಗಂಗೆ ಆಗಲ್ರಿ. ಒಣಗಿನೂ ಇಟ್ಟೀನಿ ರೀ, ಉರಿ ಹಚ್ಚಿನ ದಿನ ಕುದ್ಲಿಗತ್ತದ. ಖಾರ ಹಾಕಿನಿ ಇವಾಗ. ಇದಕ್ಕೆ ಖಾರ ಹಾಕಿಲ್ರಿ, ಬರೀ ಮಸಾಲೆ ಹಾಕಿ ತೆಗ್ದೀನಿ. ಆಮೇಲೆ ಇದಕ್ಕೆ ಖಾರ ಹಾಕೀನಿ ರೀ ನಾನು. ನೀನು ಹೋತಿ, ನೀನು ಹೋಗಾಗತ್ತಿ, ಟ್ಯಾಂಕ್ ಇಡು ಅಲ್ಲಿ, ಅಲ್ಲಿ ಅಲ್ಲೇ ಇಡು. ಇನ್ನಾಗ ದೇವ್ರಿಗೆ ಹೋಗಿ ಹೊಡ್ಕೊಂಬಂದಿರಲ್ಲ ನೋಡ್ರಿ, ನಮ್ಮ ಲಕ್ಷ್ಮಿಗೆ ಹೋಗಿ ಹೊಡ್ಕೊಂಬಂದಾರ. ಮನ್ಯಾಗ ನಾನು ನೈವೇದ್ಯ ಹಿಡ್ದೀನಿ, ಎಲ್ಲ ಮಾಡೀನಿ. ಇವಾಗ ಅವ್ರು ಹೋತಾರ ನೋಡ್ರಿ ಈಗ.
ಹಿನಾಗತ್ತೆ ಆಯಿನೂ ನೈವೇದ್ಯ ತೊಗೊಂಡು ಮಾಡಿ ಹೋದೋಳ್ರಿ. ನೈವೇದ್ಯ ಕೊಟ್ಟ ನನಗೆ ಹೋಗನ್ನತ್ತೇಳ್ರಿ ಆಯಿ. ಅವಲ್ಲ ನೀನೇ ಹೋಗಂದ್ರಿ ಆಯಿ. ಅದಕ್ಕೆ ಆಯಿನೇ ಹೋದಳು. ರಾಧಿಕಾ ಆಮೇಲೆ ನಮ್ದು ನೆಗಣಿ ಪಾರ ಹೋದ್ರಿ ಅವರು. ರಚುನು ಮುಕ್ಕೊಂಡಾಳ, ಅಲ್ಲಿ ಒಳಗೆ ಹಾಕೀನಿ ರೀ. ಒಣಗಿ ಕುದಿಯತ್ತದ್ರಿ. ಒಣಗಿಗೆ ಇಟ್ಟು ನಾನು ಒಣಗಿ ಇಟ್ಟು ಆಯ್ತಂದ್ರೆ ಆಯ್ತು ರೀ, ಕುದ್ದಿಗತ್ತದ್ರಿ. ಆಯ್ತು ನೋಡ್ರಿ, ಎಲ್ಲ ದೌಂತಿ ಅಂದ್ರೆ ನಮ್ಮದು ಇವಾಗ. ಹ್ಞೂ ಆಯಿ ಇಷ್ಟ ನೈವೇದ್ಯ ಹಿಡ್ಕೊಂಬರ್ತಾಳೆ. ನೈವೇದ್ಯ ಹಿಡ್ಕೊಂಬಂದು ಬಳಿಕ ಮನ್ಯಾಗ ನೋಡಿದ್ದೀನೆಲ್ಲ ಮಾಡೀನಿ. ನೈವೇದ್ಯ ಹಿಡ್ಕೊಂಬಂದು ಬಳಿಕ ಉಳ್ಕಿವೆಲ್ಲ ಬಾಂಡೆ ತಿಕ್ಕೋದು, ಕಸ ಹುಡ್ಗೋದು ಇದೇ ಮಾಡ್ಬೇಕಾಗ್ತದೆ ರೀ.